ಮಾಚಂಗ್ ಲಾಲುಂಗ್ ಅಸ್ಸಾಂ ರಾಜ್ಯಕ್ಕೆ ಸೇರಿದ ಈ ವ್ಯಕ್ತಿ ಭಾರತದ ಅತಿ ವೇಗದ ಕಾನೂನು ವ್ಯವಸ್ಥೆಯಿಂದಾಗಿ ಯಾವುದೇ ವಿಚಾರಣೆ ಎದುರಿಸದೆ ಸುಮಾರು 54 ವರ್ಷಗಳ ಕಾಲ ಜೈಲಿನಲ್ಲಿರುವಂತಾಯಿತು. 1951ರಲ್ಲಿ ಪ್ರಕರಣವೊಂದರಲ್ಲಿ ಲಾಲುಂಗ್ನನ್ನ ಬಂಧಿಸಿ ಜೈಲಿಗೆ ಕಳುಹಿಸಲಾಯಿತು. ಮಾನಸಿಕವಾಗಿ ಸ್ಥಿಮಿತತೆಯನ್ನ ಕಳೆದುಕೊಂಡಿದ್ದಾನೆ ಎಂಬ ಕಾರಣಕ್ಕೆ ಲಾಲುಂಗ್ನನ್ನ ಮಾನಸಿಕ ಅಸ್ವಸ್ಥರ ಆಸ್ಪತ್ರೆಯೊಂದಕ್ಕೆ ಸೇರಿಸಲಾಯಿತು. 1968ರಲ್ಲಿ ವೈದ್ಯರು ಲಾಲುಂಗ್ ಆರೋಗ್ಯವಾಗಿದ್ದಾನೆ ಅಂತ ಸರ್ಟಿಫಿಕೇಟ್ ಕೊಡುವವರೆಗೂ ಪೊಲೀಸ್ ಇಲಾಖೆ ಆತನ ಬಗ್ಗೆ ತಲೆಕೆಡಿಸಿಕೊಂಡಿರಲಿಲ್ಲ. 1968ರಲ್ಲಿ ಆತನನ್ನ ಗುವಾಹಟಿಯ ಜೈಲಿಗೆ ಸ್ಥಳಾಂತರಿಸಲಾಗತ್ತೆ. ಆನಂತರ ಲಾಲುಂಗ್ನ ಕುಟುಂಬಸ್ಥರು, ಪೊಲೀಸರು, ನ್ಯಾಯಾಧೀಶರು ಆತನನ್ನ ಸಂಪೂರ್ಣವಾಗಿ ಮರೆತೇ ಹೋಗ್ತಾರೆ. ಹೀಗಾಗಿ ಸುಮಾರು 4 ದಶಕಗಳ ಕಾಲ ಜೈಲಿನಲ್ಲಿದ್ರೂ ಕೂಡ ಆತನ ವಿಚಾರಣೆ ನ್ಯಾಯಾಲಯದಲ್ಲಿ ನಡಿಲೇ ಇಲ್ಲ. 2003ರಲ್ಲಿ ಸ್ಥಳೀಯ ಮಾನವ ಹಕ್ಕುಗಳ ಪರ ಹೋರಾಟಗಾರರು ಲಾಲುಂಗ್ನ ಬಗ್ಗೆ ಮಾನವ ಹಕ್ಕುಗಳ ಆಯೋಗಕ್ಕೆ ತಿಳಿಸ್ತಾರೆ. ಹೀಗಾಗಿ 2005ರಲ್ಲಿ ಲಾಲುಂಗ್ನನ್ನ ಬಿಡುಗಡೆ ಮಾಡಲಾಗತ್ತೆ. ಬಿಡುಗಡೆಯಾದ 2 ವರ್ಷಗಳ ನಂತರ ಲಾಲುಂಗ್ ಸಾವನ್ನಪ್ತಾರೆ.